Belagavi breaking. ಬೆಳಗಾವಿಯಲ್ಲಿ ಪ್ರಸಾದ ಸೇವಿಸಿ ನಲವತ್ತಾರು ಜನ ಅಸ್ತವ್ಯಸ್ತ, ಐವರ ಸ್ಥಿತಿ ಗಂಭೀರ. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಹುಲಿಕಟ್ಟಿ ಗ್ರಾಮದಲ್ಲಿ ಘಟನೆ. ಗ್ರಾಮದಲ್ಲಿ ನಡೆದಿದ್ದ ಬೀರೇಶ್ವರ ಮತ್ತು ಕರೆಮ್ಮ ಜಾತ್ರೆಯಲ್ಲಿ ಪ್ರಸಾದ ಸೇವಿಸಿದ್ದ ಗ್ರಾಮದ ಜನ ಅನ್ನ ಪ್ರಸಾದ ಮತ್ತು ಮನೆಯಲ್ಲಿ ಮಾವಿನ ಹಣ್ಣಿನ ಶೀಕರಣಿ ಸೇವಿಸಿದ ಗ್ರಾಮಸ್ಥರು. ಪ್ರಸಾದ ಸೇವಿಸಿದ ಜನರಲ್ಲಿ ಇಂದು ಏಕಾಏಕಿ ವಾಂತಿ ಭೇದಿ. ಕೂಡಲೇ ಅಸ್ತವ್ಯಸ್ತಗೊಂಡವರಿಗೆ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ. ಸವದತ್ತಿ ಸಾರ್ವಜನಿಕ ಆಸ್ಪತ್ರೆ ಹಾಗೂ ಬೆಳಗಾವಿ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ. ಸದ್ಯ ಗ್ರಾಮದಲ್ಲಿಯೇ ಬೀಡು ಬಿಟ್ಟ ಆರೋಗ್ಯ ಇಲಾಖೆ ಅಧಿಕಾರಿಗಳು. ತೀವ್ರ ಅಸ್ವಸ್ಥಗೊಂಡ ಐವರನ್ನ ಧಾರವಾಡ ಜಿಲ್ಲಾಸ್ಪತ್ರೆಗೆ ರವಾನಿಸಿ ಚಿಕಿತ್ಸೆ. ಅಹಿತಕರ ಘಟನೆ ಆಗದಂತೆ ಗ್ರಾಮದಲ್ಲಿ ಕ್ಯಾಂಪ್ ತೆರೆದು ಪ್ರತಿಯೊಬ್ಬರ ಆರೋಗ್ಯ ತಪಾಸಣೆ ಮಾಡ್ತಿರುವ ತಾಲೂಕಾ ವೈದ್ಯರು. ವಾಂತಿ ಭೇದಿಯಿಂದ ಪ್ರಾಣಾಪಾಯ ಸಂಭವಿಸಿಲ್ಲ. ಪ್ರಸಾದ ಸೇವಿಸಿದವರಲ್ಲಿ ವಾಂತಿ ಭೇದಿ ಕಂಡು ಬಂದ ತಕ್ಷಣವೇ ಎಲ್ಲರಿಗೂ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಲಾಗಿದೆ. ಪ್ರತಿ ಗಂಟೆಗೂ ರೋಗಿಗಳ ಮಾನಿಟರ್ ಚೆಕ್ ಮಾಡಲಾಗುತ್ತಿದೆ. ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡ ಆರೋಗ್ಯ ಅಧಿಕಾರಿಗಳು. Bureau report Raghavendra Mummadavar, hello Hukkeri news, Savadatti.
Savadatti ತಾಲೂಕಿನ ಹುಲಿಕಟ್ಟಿ ಗ್ರಾಮದಲ್ಲಿ ನಿನ್ನೆಯಿಂದ ಸುಮಾರು ಆರೇಳು ವಾಂತಿ ಭೇದಿ ಪ್ರಕರಣಗಳು ಸ್ವಲ್ಪ ತೀವ್ರತರನಾಗಿ ಕಂಡು ಬಂದಿರೋ ಕಾರಣ ಇವತ್ತು ಸಾರ್ವಜನಿಕ ಆಸ್ಪತ್ರೆ ಸವದತ್ತಿಯಲ್ಲಿ ಎಲ್ಲ ರೋಗಿಗಳನ್ನು ದಾಖಲು ಮಾಡಿಕೊಂಡು ಚಿಕಿತ್ಸೆ ನೀಡಲಾಗ್ತಾ ಇದ್ದು, ಎಲ್ಲ ರೋಗಿಗಳು ಚೇತರಿಸ್ಕೊಳ್ತಾ ಇದ್ದಾರೆ. ಹಾಗೂ ಆ ಗ್ರಾಮಕ್ಕೆ ತಾಲೂಕು ಆರೋಗ್ಯಾಧಿಕಾರಿಗಳು ಮತ್ತು ಅವರ ತಂಡದವರು ಈಗಾಗಲೇ ಭೇಟಿ ನೀಡಿ ಅಲ್ಲಿ ಏನೇನು ಸಾಧ್ಯತೆ ಎಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡು ಆದಷ್ಟು ಬೇಗನೆ ಈ ವಾಂತಿ ಭೇದಿ ಪ್ರಕರಣವನ್ನು ನಾವು ತಹಬಂದಿಗೆ ತರ್ತೇವೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಯಾವುದೇ ಔಷಧಿ ಅಥವಾ ಆಸ್ಪತ್ರೆಯ ಸಿಬ್ಬಂದಿ ಅಥವಾ ಯಾವುದೇ ಆಂಬುಲೆನ್ಸ್ಗಳ ಕೊರತೆ ಏನೂ ಇರುವುದಿಲ್ಲ. ಎರಡು ಆಂಬುಲೆನ್ಸ್ಗಳನ್ನು ಸಂಪೂರ್ಣವಾಗಿ ಇದೇ ಕಾರ್ಯಕ್ಕೆ ಇಟ್ಟಿದ್ದು ಎಲ್ಲ ಔಷಧಿಗಳ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ.
ಹಾಂ.
ಬೇ ವಾಂತಿ ಬೇದ್ರಿ.
ಹಾಂ ರೀ.
ಕಾಲು ಉರಿತಾವ್ರಿ.
ಹಾಂ.
ಈಗ ಎಷ್ಟ ನೋಡ್ರಿ.
ಏನು ಊಟ ಮಾಡಿದ್ದೀರಿ?
ರಾತ್ರಿ ಎರಡು ಕಡಬ ತಿಂದನ್ರಿ.
ಹಾಂ.
ಎರಡು ಗೋಧಿ ಚಪಾತಿ ತಿಂದನ್ರಿ.
ಹಾಂ ರೀ.
ಅನ್ನ ಸಾರ ಉಂಡನ್ರಿ.
ಹಾಂ.
ಮುಗೀತ್ ನೋಡ್ರಪ್ಪ.
ಎಲ್ಲಿ ಜಾತ್ರೆಯಾಗ ಏನು ರೀ ಅದು?
ಇಲ್ರಿ, ಮನ್ಯಾಗ ರೀ. ಎಲ್ಲಿ ಹೊರಗೆ ಬಿದ್ದು ಮನಿಗೆ ಬಿಟ್ಟು ಹೋಗುದಿಲ್ರಿ ನಾನು.
ನೀವು ಮನ್ಯಾಗನ ಊಟ ಮಾಡಿದ್ರನ?
ಮನ್ಯಾಗ ಮಾಡಿದ್ನಿ ನಾನು.
ಹಾಂ. ಹೊರಗಡೆ ಏನು ಊಟ ಮಾಡಿಲ್ಲ ರೀ?
ಬಿಸಿಲಿಗೆ ಇಲ್ರಿ, ಬಿಸಿಲಿಗೆ ಬಿಸಿಲಿಗೆ ಸಹಿತ ಹೋಗುದಿಲ್ರಿ.
ಹಾಂ.
ಮನ್ಯಾಗ ಇರ್ತೀನಿ.
ಹಾಂ. ಏನೇನು ಊಟ ಮಾಡಿದಿರಿ?
ಎರಡು ಕಡಬ ರೀ.
ಹಾಂ ರೀ.
ಎರಡು ಗೋಧಿ ಚಪಾತಿ ರೀ.
ಹಾಂ.
ಅನ್ನ ಸಾರ ರೀ.
ಹಾಂ.
ಆಯ್ತು ರೀ.
ಹ್ಞೂ.
ಸರಿ.
ಬೆಳಗ್ಗೆ ಮೂರುವರೆಗೆ ಶುರು ಆಗೈತಿ ನೋಡ್ರಿ.
ಹಾಂ.
ಆ, ಆ, ಬರೇ ನೀರ ರೀ.
ಹ್ಞೂ ಹ್ಞೂ ಹಾಂ.
ವಾಂತಿನೂ ನೀರ, ಬೇದಿನೂ ನೀರ ರೀ. ಆ, ಮನ್ಯಾಗಿನ ಊಟನೂ ಮಾಡೀನ್ರಿ.
ಮನ್ಯಾಗಿಂದ ಊಟನ ಮಾಡಿರಿ?
ಶೀತ ಹೋಗಿನ್ರಿ, ಮನಿ ಬಿಟ್ಟು ಹೋಗಿಲ್ರಿ, ಬಿಸಿಲೇ ಹೋಗಿಲ್ರಿ ನಾ ಹಂಗ.
ನಿಮ್ಮ ಹೆಸರು ರೀ?
ಪಾಂಡುರಂಗ ಭೀಮಪ್ಪ ಪೂಜಾರಿ ರೀ.
ಹಾಂ.
ಆ.